ಸದಾಶಿವನಗರದಲ್ಲಿ Kanakapura nati koli ಮರ್ಡರ್ ಆಗಿದೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ಗೆ ಆರ್ ಅಶೋಕ್ ಲೇವಡಿ ಮಾಡಿದ್ದಾರೆ. ಸೋನಿಯಾ ಗಾಂಧಿ ನಿರ್ದೇಶನ, ರಾಹುಲ್ ಗಾಂಧಿ ಸ್ಕ್ರೀನ್ ಪ್ಲೇ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ವೇಣುಗೋಪಾಲ ಡೈಲಾಗ್ ಬರೆದು ಕಳಿಸಿದ್ದಾರೆ. ಹನುಮ ಜಯಂತಿ ಇದ್ದಿದ್ದಕ್ಕೆ ಡಿಕೆಶಿ ಮಾಂಸ ತಿಂದಿಲ್ಲ, ನಾಟಿ ಕೋಳಿ ಬ್ರೇಕ್ಫಾಸ್ಟ್ಗೆ ಅಶೋಕ್ ವ್ಯಂಗ್ಯವಾಡಿದ್ದಾರೆ. Kanakapura nati koli ಮರ್ಡರ್ ಆಗಿದೆ ಅಂತ ಆರ್ ಅಶೋಕ್ ಕಾಲೆಳೆದಿದ್ದಾರೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ಗೆ ಆರ್ ಅಶೋಕ್ ಲೇವಡಿ ಮಾಡಿರೋದು. ಸೋನಿಯಾ ಗಾಂಧಿ ನಿರ್ದೇಶನ, Rahul Gandhi screenplay, Venugopal dialogue ಬರೆದು ಕಳಿಸಿದ್ದಾರೆ. ಹನುಮ ಜಯಂತಿ ಇರೋದಕ್ಕೆ ಡಿಕೆಶಿ ಮಾಂಸ ತಿಂದಿಲ್ಲ ಅಂತ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಗೆ ವ್ಯಂಗ್ಯವಾಡಿದ್ದಾರೆ.
ಮೊನ್ನೆ ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಬ್ರೇಕ್ಫಾಸ್ಟು, ಇವತ್ತು ಡಿ ಕೆ ಮನೆಯಲ್ಲಿ ನಾಟಿ ಕೋಳಿ. ಸೋನಿಯಾ ಗಾಂಧಿಯವರು ಅವರ ನಿರ್ದೇಶನ ಇದಕ್ಕೆ, ಸೋನಿಯಾ ಗಾಂಧಿಯವರ ನಿರ್ದೇಶನ, ರಾಹುಲ್ ಗಾಂಧಿಯವರ ಚಿತ್ರಕಥೆ, ಕೆ ಸಿ ವೇಣುಗೋಪಾಲ್ ಅವರ ಡೈಲಾಗ್ಸು. ಇಬ್ಬರಿಗೂ ಹೇಳವ್ರೆ, ವೇಣುಗೋಪಾಲ್ ಫೋನ್ ಮಾಡಿ ಡಿ ಕೆಗೂ ಹೇಳವ್ರೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನಿಗೆ ಏನು ಮಾತಾಡಬೇಕು ಅಂತ ಹೇಳವ್ರೆ, ನೀನು ಹಿಂಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಡಿ ಕೆಗೂ ಕೂಡ ನೀನು ಹೀಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ನಿರ್ದೇಶನ, ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಬರೆದು ಕಳಿಸಿ ಮಾಡಿರೋವಂಥ ಪ್ರಹಸನ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇರೋದು. ಅದರ ಪುಣ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹನುಮ ಜಯಂತಿ ಅಂತ ಅವರು ತಿಂದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅವರು ವೆಜಿಟೇರಿಯನ್, ಅವರು ನನಗನ್ಸ್ತತೆ ಹನುಮ ಜಯಂತಿ ಅಂತ ಇವತ್ತು ಅವರು ಮುಟ್ಟಿಲ್ಲ.
ಸೋನಿಯಾ ಗಾಂಧಿ ನಿರ್ದೇಶನ, ರಾಹುಲ್ ಗಾಂಧಿ ಸ್ಕ್ರೀನ್ ಪ್ಲೇ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ವೇಣುಗೋಪಾಲ ಡೈಲಾಗ್ ಬರೆದು ಕಳಿಸಿದ್ದಾರೆ. ಹನುಮ ಜಯಂತಿ ಇದ್ದಿದ್ದಕ್ಕೆ ಡಿಕೆಶಿ ಮಾಂಸ ತಿಂದಿಲ್ಲ, ನಾಟಿ ಕೋಳಿ ಬ್ರೇಕ್ಫಾಸ್ಟ್ಗೆ ಅಶೋಕ್ ವ್ಯಂಗ್ಯವಾಡಿದ್ದಾರೆ. Kanakapura nati koli ಮರ್ಡರ್ ಆಗಿದೆ ಅಂತ ಆರ್ ಅಶೋಕ್ ಕಾಲೆಳೆದಿದ್ದಾರೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ಗೆ ಆರ್ ಅಶೋಕ್ ಲೇವಡಿ ಮಾಡಿರೋದು. ಸೋನಿಯಾ ಗಾಂಧಿ ನಿರ್ದೇಶನ, Rahul Gandhi screenplay, Venugopal dialogue ಬರೆದು ಕಳಿಸಿದ್ದಾರೆ. ಹನುಮ ಜಯಂತಿ ಇರೋದಕ್ಕೆ ಡಿಕೆಶಿ ಮಾಂಸ ತಿಂದಿಲ್ಲ ಅಂತ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಗೆ ವ್ಯಂಗ್ಯವಾಡಿದ್ದಾರೆ.
ಮೊನ್ನೆ ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಬ್ರೇಕ್ಫಾಸ್ಟು, ಇವತ್ತು ಡಿ ಕೆ ಮನೆಯಲ್ಲಿ ನಾಟಿ ಕೋಳಿ. ಸೋನಿಯಾ ಗಾಂಧಿಯವರು ಅವರ ನಿರ್ದೇಶನ ಇದಕ್ಕೆ, ಸೋನಿಯಾ ಗಾಂಧಿಯವರ ನಿರ್ದೇಶನ, ರಾಹುಲ್ ಗಾಂಧಿಯವರ ಚಿತ್ರಕಥೆ, ಕೆ ಸಿ ವೇಣುಗೋಪಾಲ್ ಅವರ ಡೈಲಾಗ್ಸು. ಇಬ್ಬರಿಗೂ ಹೇಳವ್ರೆ, ವೇಣುಗೋಪಾಲ್ ಫೋನ್ ಮಾಡಿ ಡಿ ಕೆಗೂ ಹೇಳವ್ರೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನಿಗೆ ಏನು ಮಾತಾಡಬೇಕು ಅಂತ ಹೇಳವ್ರೆ, ನೀನು ಹಿಂಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಡಿ ಕೆಗೂ ಕೂಡ ನೀನು ಹೀಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ನಿರ್ದೇಶನ, ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಬರೆದು ಕಳಿಸಿ ಮಾಡಿರುವಂಥ ಪ್ರಹಸನ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇರೋದು. ಅದರ ಪುಣ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹನುಮ ಜಯಂತಿ ಅಂತ ಅವ್ರು ತಿಂದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಅವರು ವೆಜಿಟೇರಿಯನ್, ಅವರು ನನಗನ್ಸ್ತತೆ ಹನುಮ ಜಯಂತಿ ಅಂತ ಇವತ್ತು ಅವರು ಮುಟ್ಟಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.